ರು ಒಬ್ರು ಆತ್ಮಹತ್ಯೆ ಮಾಡ್ಕೊಂಡಿದಾರೋ ಇಲ್ಲ ಏನಾಗಿದೆಯೋ ಗೊತ್ತಿಲ್ಲ ಯಾಕಂದ್ರೆ ಗೊತ್ತಿಲ್ಲದೆ ಇರೋ ವಿಚಾರನ ನಾವು ಮಾತಾಡಬಾರ್ದು ಬೇತ್ಮಂಗ್ಲ ಹತ್ರ ಕೆರೆನಲ್ಲಿ ಬಿದ್ದು ತೀರೋಗಿದ್ದಾರೆ ಆದ್ರಿಂದ ಅವ್ರಿಗೆ ನಾನು ಊರಲ್ಲಿ ಇರಲಿಲ್ಲ ಆಚೆ ಇದ್ದೆ ನಾನು ದೂರ ಇದ್ದೆ ನನಗೆ ವಿಚಾರ ಗೊತ್ತಾದ ಮೇಲೆ ರಾತ್ರಿ ಬ್ಯಾಂಗ್ಳೂರಿಗೆ ಒಂದೂವರೆಗೆ ರಾತ್ರಿ ಬಂದೆ ನಾನು ರಾತ್ರಿ ನಾನು ಬರೋಕ್ಕೆ ಮುಂಚೆನೆ ನಾನು ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವ್ರ ಹತ್ರ ಮಾತಾಡಿದ್ದೀನಿ ಆಮೇಲೆ ನಮ್ಮ ಡೆಪ್ಟಿ ಸಿ ಎಮ್ ಡಿ ಕೆ ಸಾಹೇಬ್ರ ಹತ್ರ ಮಾತಾಡಿದ್ದೀನಿ ಮುಖ್ಯವಾಗಿ ನಮ್ಮ ಸುರೇಶ್ ಅವರು ನನ್ನ ಹತ್ರ ಮಾತಾಡಿದ್ರು ನಾನು ಅವ್ರ ಹತ್ರ ಎರಡು ಮೂರು ಸಲ ಈ ವಿಚಾರದಲ್ಲಿ ಮಾತಾಡಿದೆ ಆಮೇಲೆ ನಮ್ಮ ನಜೀರಣ್ಣ ಅವರದ್ದು ಮಾಹಿತಿಗೆಲ್ಲ ಕೊಟ್ಟಿದ್ದೀವಿ ಎಲ್ಲರಿಗೂ ಇದು ಪೂರ್ಣ ಪ್ರಮಾಣವಾದಂಥ ಎನ್ಕ್ವೈರಿ ಆಗಬೇಕು ಇಲ್ಲ ಅವರು ಇದಕ್ಕೆ ಸೆನ್ಸಸ್ಗೆ ಹಾಕಿರೋದ್ರಿಂದ ಮನೆಯಲ್ಲಿ ವಿಚಾರದಲ್ಲಿ ಸೆನ್ಸಸ್ಗೆ ಹಾಕಿರೋದ್ರಿಂದ ಅವರು ಟ್ರೆಸ್ ಆಗಿ ಈ ಥರ ಮಾಡ್ಕೊಂಡಿದ್ದಾರಾ ಅನ್ನೋದು ಒಂದು ಕಡೆ ಮನೆಯವರಾದರೆ ಇನ್ನೊಂದು ಕಡೆ ಪೂರ್ಣ ಪ್ರಮಾಣವಾದಂಥ ಎನ್ಕ್ವೈರಿ ಆಗಬೇಕು ಅದು ಪೊಲೀಸ್ ಡಿಪಾರ್ಟ್ಮೆಂಟು ಆ ಎನ್ಕ್ವೈರಿ ಮಾಡುತ್ತೆ ಮಾಡಿದಾಗ ಪೂರ್ತಿ ಪ್ರಮಾಣದ ಇದು ಬಂದಾಗ ಒಂದು ವೇಳೆ ಯಾರಾದರೂ ತಪ್ಪಸ್ಥರಾಗಿ ಇವ್ರಿಗೇನಾದರೂ ಪ್ರೆಜರ್ ಮಾಡಿ ಏನಾದರೂ ಮಾಡಿದರೆ ಖಂಡಿತವಾಗ್ಲೂ ಅವರನ್ನು ಶಿಕ್ಷೆಗೆ ಒಳಪಡಿಸುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ನಾವು ಮಾಡೇ ಮಾಡ್ತೀವಿ ಬಿಡುವಂಥ ಪ್ರಶ್ನೆಯೇ ಇಲ್ಲ ಇಲ್ಲಾಂದರೆ ಪೊಲೀಸ್ ಎನ್ಕ್ವೈರಿ ಬರೋವರೆಗೂ ನಾವು ವೆಯ್ಟ್ ಮಾಡಿ ಏನಾಗಬೇಕು ಅಂತಿದೆ ಆಮೇಲೆ ಇನ್ನೊಂದು ಅವ್ರ ಮನೆಯಲ್ಲಿ ಅವ್ರ ಮನೆಗೆ ನಮ್ಮ ಮುಖ್ಯಮಂತ್ರಿಗಳು ಡೆಪ್ಟಿ ಸಿ ಎಮ್ಮು ನಜೀರ್ ಅವರು ಸುರೇಶ್ ಅಣ್ಣವ್ರು ಹೇಳಿರೋ ಪ್ರಕಾರವಾಗಿ ಅವ್ರ ಕೆಲಸ ಏನಿದೆ ಅವ್ರ ಮನೆಯಲ್ಲಿ ಅವ್ರು ಯಾರು ಒಪ್ಕೊಳ್ಳಿದ್ರು ಕೊಡುವಂಥ ಕೆಲಸವನ್ನು ಮೊದಲೇ ಪ್ರಯಾರಿಟಿಯಲ್ಲಿ ಮಾಡ್ತೀವಿ ಆಮೇಲೆ ಅವರಿಗೆ ಪರಿಹಾರಧನ ಏನು ಇವತ್ತು ಸೆನ್ಸಸ್ ಸೆನ್ಸಸ್ಗಾಕಿ ಅವರು ತೀರ್ಕೊಂಡಿದ್ದಾರೆ ಆದ್ದರಿಂದ ಪರಿಹಾರಧನ ಏನು ಕೊಡಬೇಕು ಅವರಿಗೆ ಅನ್ನೋದನ್ನ ಸರ್ಕಾರ ತೀರ್ಮಾನ ಮಾಡುತ್ತೆ ಅದನ್ನು ಆದಷ್ಟು ಬೇಗ ಕೊಡಿಸುವಂಥ ಕೆಲಸ ಮಾಡ್ತೀವಿ ಏನೇ ಕೊಟ್ಟರು ನಾವು ಏನೇ ಮಾಡಿದ್ರು ಒಂದು ಪ್ರಾಣವನ್ನ ಕಳ್ಕೊಂಡಿದೀವಿ ಅದು ದುಃಖವಾದಂಥ ಒಂದು ವಿಚಾರ ಪ್ರಾಣವನ್ನ ಕಳ್ಕೊಂಡಿದೀವಿ ದುಃಖವಾದಂಥ ವಿಚಾರ ಅಂತದು ಆಗಬಾರ್ದಾಗಿತ್ತು ಏನೇ ಇದ್ರೂನು ಅವ್ರಿಗೂ ಕಷ್ಟ ಇದ್ದರೂ ಒಂದು ಟೀಚರ್ ಇದ್ದಾರೆ ಒಂದು ಹತ್ತು ಜನಕ್ಕೆ ಬುದ್ಧಿ ಹೇಳುವಂಥವ್ರು ಅವರು ಯಾರಿಗಾದ್ರೂ ಒಂದು ಗಮನಕ್ಕೆ ತರಬೇಕಾಗಿತ್ತು ನನಗೆ ಈ ತರ ಪ್ರಜರ್ ಇದೆ ಈ ತರ ಸಮಸ್ಯೆ ಇದೆ ಅಂತ ಹೇಳಿದಾಗ ಮಕ್ಕಳ ಹತ್ರನೋ ಯಜಮಾನ್ ಹತ್ರ ತಂದು ಇಲ್ಲ ಈ ಏರಿಯಾದಲ್ಲಿರ್ತಕ್ಕಂಥ ಯಾರೋ ಮುಖ ಹತ್ರನೋ ಇಲ್ಲ ನಮ್ಮ ಮಸೀದಿ ಮುತ್ವಳ್ಳಿ ಹತ್ರನೋ ಯಾರೋ ತಂದಿದ್ರೆ ಅವ್ರು ಅದಕ್ಕೆ ಏನಾದ್ರು ಪರಿಹಾರ ತುಂಬಾ ಜನ ನನ್ನ ಹತ್ರ ಕೇಳ್ಕೊಂಡ್ರು ಸೆನ್ಸಸ್ ಹಾಕ್ತಾಗ ಏನಂತ ಕೇಳ್ಕೊಂಡ್ರು ಸರ್ ನನಗೆ ಹೆಲ್ತ್ ಸರಿ ಇಲ್ಲ ನನಗೆ ಆಪರೇಷನ್ ಆಗಿದೆ ನನಗೆ ಏಜು ಫಿಫ್ಟಿ ಏಟ್ ಆಗಿದೆ ನನಗೆ ಫಿಫ್ಟಿ ನೈನ್ ಏಜ್ ಆಗಿದೆ ಸರ್ ಈ ಟೈಮಲ್ಲಿ ನಾನು ನಡೆಯೋಕಾಗೋದಿಲ್ಲ ಹೆಲ್ತ್ ನನ್ಗೆ ಕರೆಕ್ಟ್ ಆಗಿಲ್ಲ ನನ್ನ ಸೆನ್ಸಸ್ ಬೇಡ ನನ್ ತೆಗೆದ್ಬಿಡಿ ಸರ್ ಅಂತ ಹೇಳಿದ್ರು ತುಂಬಾ ಜನ ತೆಗೆಸ್ಕೊಟ್ಟೆ ಅಂದ್ರೆ ಒರಿಜಿನಲ್ ಆಗಿ ಹೆಲ್ಪ್ ಮಾಡಿದ್ವಿ ಯಾಕಂದ್ರೆ ಹೆಲ್ತ್ ಇಶ್ಯೂ ಇತ್ತು ಆಪರೇಷನ್ಸ್ ಆಗಿದೆ ಕೆಲವರಿಗೆ ಕಾಲುಗಳು ಇಂಥವ್ರನ್ನೆಲ್ಲ ನಾವು ಜೆಂಟ್ಸ್ಗೂ ತೆಗೆದಿದ್ದೀವಿ ಲೇಡೀಸ್ಗೂ ಬೇಡ ಅಂತ ಸೆನ್ಸಸ್ ತೆಗೆದ್ವಿ ಆ ರೀತಿಯಲ್ಲಿ ಇದ್ದಾಗ ಇವರು ಯಾರಾದರೂ ನಮ್ಮ ಮುಖಂಡರಿಗೆ ಹೇಳಿದ್ರು ಇಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಕೌನ್ಸಿಲರ್ಗೂ ಯಾರಿಗಾದರೂ ಹೇಳಿದ್ರು ಆ ಕೆಲಸವನ್ನು ನಾವು ಮಾಡ್ತಾ ಇದ್ವಿ ಒಟ್ಟಿನಲ್ಲಿ ಒರಿಜಿನಲ್ ಆಗಿ ಆಗಬಾರ್ದಾಗಿರುವಂಥ ಘಟನೆ ಒಂದು ಆಗಿದೆ ಅದು ನಮಗೂ ದುಃಖ ಆಗಿದೆ ಅವ್ರ ಫ್ಯಾಮಿಲಿಗೂ ದುಃಖ ಆಗಿದೆ ಆ ಎಲ್ಲ ದೇವರು ಅವರಿಗೆ ದುಃಖವನ್ನು ಬರೆಸುವಂಥ ಶಕ್ತಿ ಅವ್ರಿಗೆ ಮನೆಯವ್ರಿಗೆ ಕೊಡಲಿ ಅವ್ರಿಗೆ ಯಾವುದೇ ರೀತಿಯಲ್ಲಿ ಅವ್ರ ಮನೆಗೆ ಸಹಾಯಕ್ಕಾಗಿ ನಾನಾಗ್ಬೋದು ನಮ್ಮ ಸರ್ಕಾರ ಆಗ್ಬೋದು ನಮ್ಮ ಸುರೇಶ್ ಅವರಾಗ್ಬೋದು ನಜೀರಾಣವ್ರಾಗ್ಬೋದು ನಾವೆಲ್ಲರೂ ಅವ್ರ ಪರವಾಗಿರ್ತೀವಿ ಅವರು ಅವ್ರಿಗೆ ಉದ್ಯೋಗ ಕೊಡಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅವ್ರ ಫ್ಯಾಮ್ಲಿಗೆ ಆ ಎಮ್ಮನ್ ಏನು ಇವ್ರು ತಿರುಗೋಗಿದ್ದಾರೆ ಮೇಡಮ್ ಅವರು ಮೇಡಮ್ ಅವ್ರ ಕೆಲಸವನ್ನು ಅವ್ರ ಮನೆಗೆ ಸಿಗುವಂಥ ಕೆಲಸವನ್ನು ಮಾಡ್ತೀವಿ ಅವ್ರ ಪರಿಹಾರಧನವನ್ನು ಸಿಗುವಂಥ ಕೆಲಸವನ್ನು ಖಂಡಿತವಾಗ್ಲೂ ನಾವು ಮಾಡೇ ಮಾಡ್ತೀವಿ ಇನ್ನೊಂದು ಮುಖ್ಯವಾಗಿ ಪೊಲೀಸು ಎನ್ಕ್ವೈರಿ ನಡೀತಾ ಇದೆ ಇದರ ಮೇಲೆ ಎನ್ಕ್ವೈರಿ ಅಂದ್ರೆ ಪೊಲೀಸರು ಏನಾಗಿದೆ ಹೆಂಗಾಗಿದೆ ಅಂತ ನಮ್ಮ ಹತ್ರನೂ ಕೆಲವೊಂದು ಮಾಹಿತಿಗಳು ಸಿಕ್ಕಿದಾವೆ ಪೊಲೀಸ್ ಡಿಪಾರ್ಟ್ಮೆಂಟು ಎನ್ಕ್ವೈರಿ ಮಾಡಿ ಪೂರ್ಣ ಪ್ರಮಾಣವಾದಂಥ ಎನ್ಕ್ವೈರಿ ಮಾಡಿ ಅವ್ರು ಆಚೆ ತಂದಾಗ ಆ ಮಾಹಿತಿಗಳನ್ನು ನಮ್ಗೆ ಕೊಡ್ತಾರೆ ಆವಾಗ ವಿವರವಾದಂಥ ಮಾಹಿತಿಯನ್ನು ನಿಮಗೆ ಕೊಡ್ತೀವಿ